ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಈ ಒಂದು ವಾರ ಬಿಗ್ ಬಾಸ್ ಮನೆಯಿಂದ ಜಾನ್ವಿ ಅವರು ಔಟ್ ಆಗಿದ್ದಾರೆ. ಈ ಕುರಿತಾಗಿ ಜಾನ್ವಿ ಮಾಡಿದ ಕೆಲವೊಂದಿಷ್ಟು ತಪ್ಪುಗಳ ಬಗ್ಗೆ ಒಂದಿಷ್ಟು ಗಮನಿಸ್ತಾ ಹೋಗೋಣ. ಸ್ನೇಹಿತರೆ, ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನೋಟಿಫಿಕೇಷನ್ಗಾಗಿ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಈ ಒಂದು ವಿಡಿಯೋನ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ ಈ ಕೂಡಲೇ ನಮ್ಮ ಪೇಜನ್ನು ಫಾಲೋ ಕೂಡ ಮಾಡಿಕೊಳ್ಳಿ. ನೇರವಾಗಿ ವಿಷಯಕ್ಕೆ ಬರೋದಾದರೆ, ಈ ಒಂದು ವಾರ ಜಾನ್ವಿ ಅವರು ಔಟ್ ಆಗಿದ್ದಾರೆ. ಆರಂಭದಲ್ಲಿ ಬಿಗ್ ಬಾಸ್ ಮನೆಗೆ ಬಂದಂಥ ಸಂದರ್ಭದಲ್ಲಿ ಸಾಕಷ್ಟು ಜೋಶಲ್ಲಿದ್ದರು, ಅಶ್ವಿನಿ ಜೊತೆ ಸಂಬಂಧವನ್ನು ಬೆಳೆಸ್ಕೊಂಡ್ರು, ಅಂತಂದರೆ ಒಂದು ಫ್ರೆಂಡ್ಶಿಪ್ಪಲ್ಲಿ ಮಿಂಗಲ್ ಆಗೋದಕ್ಕೆ ಪ್ರಾರಂಭಿಸಿದರು. ಇದೆಲ್ಲವೂ ಕೂಡ ಆದ ಬಳಿಕ ಇಬ್ಬರ ಒಂದು ಗಿಮಿಕ್ಕಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಅಲ್ಲೋಲ ಕಲ್ಲೋಲ ಅಂತಹದ್ದೆಲ್ಲವೂ ಕೂಡ ಸೃಷ್ಟಿಯಾಗಿತ್ತು. ಇವರನ್ನು ತಡೆಯೋದಕ್ಕೆ ಯಾರಿಂದನೂ ಕೂಡ ಸಾಧ್ಯ ಇಲ್ಲ ಅನ್ನೋ ಮಟ್ಟಕ್ಕೆ ಬಂದು ಬಿಟ್ಟಿದ್ರು. ಸೊ ಒಂದಿಷ್ಟು ಇವರ ಬಗ್ಗೆ ಪಾಸಿಟಿವ್ ನೆಗೆಟಿವ್ ಅಂತಹದ್ದೆಲ್ಲವೂ ಕೂಡ ಚರ್ಚೆಯಲ್ಲಿ ಇತ್ತು. ಒಟ್ಟಾರೆ ನೆಗೆಟಿವೋ ಪಾಸಿಟಿವೋ ಒಟ್ಟು ಚರ್ಚೆ ಒಳಗಡೆ ಇದ್ದರು. ಆದರೆ ಜಾನ್ವಿ ಮತ್ತು ಈ ಅಶ್ವಿನಿ ಗೌಡ ಇಬ್ಬರು ಕೂಡ ಬೇರೆ ಆಗೋದಕ್ಕೆ ಪ್ರಾರಂಭಿಸ್ತಾರೆ. ಅದಕ್ಕೆ ಸ್ವತಃ ಅವರೇ ಗುಟ್ಟನ್ನು ರಟ್ಟು ಮಾಡಿಕೊಂಡಿದ್ದಾರೆ. ಅಂದರೆ ಒಂದು ಪ್ರೈವೇಟ್ ರೂಮಲ್ಲಿ, ಅಂತಂದರೆ ಡ್ರೆಸ್ಸಿಂಗ್ ರೂಮಲ್ಲಿ ಹೋದಂತಹ ಸಂದರ್ಭದಲ್ಲಿ, ಮೈಕ್ ಇಲ್ಲದಂತಹ ಸಂದರ್ಭದಲ್ಲಿ ನಾವಿಬ್ಬರು ಬೇರೆ ಆಗಿರೋ ಥರ ನಾಟಕವನ್ನು ಮಾಡಿಬಿಡೋಣ, ಜಗಳ ಆಡಿರೋ ಥರ ನಾಟಕವನ್ನು ಮಾಡಿಬಿಡೋಣ, ಆದರೆ ನಮ್ಮ ಸ್ಟ್ಯಾಂಡನ್ನು ನಾವು ತೆಗೆದುಕೊಳ್ಳೋಣ. ನಮ್ಮಿಂದ ಬಿಗ್ ಬಾಸ್ ಮನೆಯಲ್ಲಿ ಸಾಕಷ್ಟು ನೆಗೆಟಿವ್ಗಳು ಪಾಸ್ ಆಗ್ತಾ ಇದ್ದಾವೆ, ಅದೇ ರೀತಿಯಾಗಿ ಏನೇನೋ ಅನಿಸಿಕೆಗಳು ಬರ್ತಾ ಇದ್ದಾವೆ, ಇದರಿಂದ ನಾಮಿನೇಷನ್ಗೂ ತೊಂದರೆ ಆಗ್ಬೋದು, ನಮ್ಮ ಈ ಒಂದು ಬಿಗ್ ಬಾಸ್ ಜರ್ನಿಗೂ ಕೂಡ ತೊಂದರೆ ಆಗ್ಬೋದು. ಸೊ ಹಾಗಾಗಿ ಒಂದಿಷ್ಟು ನಾವಿಬ್ಬರು ದೂರ ಇರೋ ಥರ ನಾಟಕವನ್ನು ಮಾಡಿಕೊಂಡು ಬಿಡೋಣ ಅನ್ನೋ ರೀತಿಯಲ್ಲಿ ಇಬ್ಬರು ಕೂಡ ಮಾತನಾಡ್ಕೊಂಡಿರೋದು ಸ್ವತಃ ಅವರೇ ಹೇಳಿರ್ತಾರೆ. ಇದು ಕೂಡ ಇವರ ಅಭಿಮಾನಿಗಳಿಗೆ ಒಂದು ನೆಗೆಟಿವ್ ಪಾಯಿಂಟ್ ಆಗಿ ಇವರು ಹೀಗೆಲ್ಲ ಮಾಡಿಬಿಟ್ರ ಅನ್ನೋ ರೀತಿಯಲ್ಲಿ ಇವರ ಅಭಿಮಾನಿಗಳು ಇವರಿಗೆ ಓಟನ್ನು ಕೂಡ ಹಾಕದೇನೆ ಇರಬಹುದು. ಅದೇ ರೀತಿಯಾಗಿ ಅಶ್ವಿನಿ ಗೌಡ ಮತ್ತು ಜಾನ್ವಿ ಇಬ್ಬರ ಅಭಿಮಾನಿಗಳು ಕೂಡ ಶೇರಿಂಗ್ ಓಟ್ಗಳನ್ನು ನೀಡ್ತಾ ಇದ್ರು ಅನ್ಸುತ್ತೆ. ಅದಾದ ಬಳಿಕ ಇವರ ಗುಟ್ಟು ರಟ್ಟಾಗ್ತಾ ಇದ್ದಾಗೆ ನಾವು ಈಗೆಲ್ಲ ಪ್ಲಾನ್ ಮಾಡಿದ್ವಿ ಅನ್ನೋ ರೀತಿಯಲ್ಲಿ ಇವರು ಹೇಳಿದ ಹಾಗೆ ಸೊ ಇವರ ಅಭಿಮಾನಿಗಳು ಓಟನ್ನು ಹಾಕೋದನ್ನೇ ನಿಲ್ಲಿಸ್ಬಿಟ್ರ. ಸೊ ಅದು ಕೂಡ ಒಂದು ಪಾಯಿಂಟ್ ಕೂಡ ಆಗುತ್ತೆ. ಇನ್ನು ಅಶ್ವಿನಿ ಮತ್ತು ಜಾನ್ವಿ ಇಬ್ಬರ ಫ್ರೆಂಡ್ಶಿಪ್ ಅಲ್ಲಿ ಇರುವಂತಹ ಸಂದರ್ಭದಲ್ಲಿ ಇಬ್ಬರು ಕೂಡ ಆರಂಭದಲ್ಲಿ ಸಾಕಷ್ಟು ಪ್ರಚಾರವನ್ನು ಪಡೆದುಕೊಂಡಿದ್ರು, ಅಂದರೆ ಸಾಕಷ್ಟು ಸದ್ದನ್ನು ಮಾಡ್ತಾ ಇದ್ರು. ದಿನಗಳು ಕಳೀತಾ ಇದ್ದ ಹಾಗೆ ಸೈಲೆಂಟ್ ಆಗೋದಕ್ಕೆ ಪ್ರಾರಂಭಿಸಿ ಬಿಡ್ತಾರೆ. ಇದು ಕೂಡ ಅವರ ಒಂದು ವೀಕ್ನೆಸ್ ಆಗಿರೋದ್ರಿಂದ ಇಲ್ಲಿಂದನೂ ಕೂಡ ಅವರು ಮನೆಗೆ ಹೋಗೋದಕ್ಕೆ ಕೂಡ ಸಾಧ್ಯವಾಯಿತು ಅಂತ ಅನಿಸ್ಬೋದು. ಇನ್ನು ದಿನಗಳು ಕಳೀತಾ ಇದ್ದ ಹಾಗೆ ಅವರದೇ ಆದಂಥ ಗುಂಪು ಕೂಡ ಆಗುತ್ತೆ. ಅಶ್ವಿನಿ ಮತ್ತು ಜಾನ್ವಿ ಮಧ್ಯೆನೇ ಜಗಳ ಅಂತಹದ್ದೆಲ್ಲವೂ ಕೂಡ ಪ್ರಾರಂಭಿಸೋದಕ್ಕಾಗುತ್ತೆ. ಸೊ ಇಂತಹದ್ದೆಲ್ಲವೂ ಕೂಡ ಬಿಗ್ ಬಾಸ್ ಮನೆಯಲ್ಲಿ ಆಗೋ ಕಾರಣದಿಂದಾಗಿ ಟಾಸ್ಕ್ ವಿಚಾರಕ್ಕೆ ಬಂದ ಸಂದರ್ಭದಲ್ಲಿ ಟಾಸ್ಕಲ್ಲೂ ಕೂಡ ತಮ್ಮನ್ನು ತಾವು ತೊಡಗಿಸಿಕೊಳ್ಳೋದಕ್ಕೂ ಕೂಡ ಒಂದಿಷ್ಟು ತಮ್ಮನ್ನು ತಾವು ತೊಡಗಿಸಿಕೊಳ್ಳೋದಕ್ಕೂ ಕೂಡ ಆಗೋದಿಲ್ಲ, ಅಂದರೆ ಸಾಧ್ಯವಾಗೋದಿಲ್ಲ. ಆ ಸಂದರ್ಭದಲ್ಲಿಯೂ ಕೂಡ ಇವರು ಟಾಸ್ಕ್ನಿಂದ ಹಿಂದುಳಿಯೋದಕ್ಕೆ ಪ್ರಾರಂಭಿಸ್ತಾರೆ. ಒಟ್ಟಾರೆಯಾಗಿ ಬಿಗ್ ಬಾಸ್ ಮನೆಯಲ್ಲಿ ಇವರ ಈ ಒಂದು ಪರ್ಫಾರ್ಮೆನ್ಸ್ ಅಥವಾ ಈ ಒಂದು ವಾರದ ಪರ್ಫಾರ್ಮೆನ್ಸ್ ಅಥವಾ ಆರಂಭದಕ್ಕೂ ಮತ್ತು ಈ ಅಂತ್ಯದಲ್ಲಿ ಇರುವಂಥ ಒಂದು ಪರ್ಫಾರ್ಮೆನ್ಸ್ಗೂ ಸಾಕಷ್ಟು ವ್ಯತ್ಯಾಸ ಕಾಣಿಸುತ್ತೆ. ಎಲ್ಲೋ ಒಂದು ಮೂಲೆಯಲ್ಲಿ ಕಳೆದೋಗ್ಬಿಟ್ರು ಅನ್ನೋ ರೀತಿಯಲ್ಲಿ ಕಾಣಿಸೋದಕ್ಕೆ ಪ್ರಾರಂಭಿಸ್ತಾರೆ. ಹಾಗಾಗಿ ಬಿಗ್ ಬಾಸ್ ಮನೆಯಲ್ಲಿ ಇವರು ಕಾಣಿಸೋದೇ ಇಲ್ಲದೆ ಇರುವಂಥ ಕಾರಣದಿಂದಾಗಿ ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳು ಇವರನ್ನು ನಾಮಿನೇಷನ್ ಮಾಡ್ತಾರೆ. ನಾಮಿನೇಷನ್ ಆದ ಬಳಿಕ ಬಿಗ್ ಬಾಸ್ನ ವೋಟ್ನ ಮಾಡ್ತಿರ್ತಕ್ಕಂಥ ಅಥವಾ ಬಿಗ್ ಬಾಸ್ ಸ್ಪರ್ಧಿಗಳಿಗೆ ವೋಟ್ನ ಮಾಡ್ತಾ ಇರ್ತಕ್ಕಂಥ ಅಭಿಮಾನಿಗಳು ಇವರಿಗೆ ವೋಟ್ನ ಮಾಡೋದಕ್ಕೆ ಸಾಧ್ಯವಾಗೋದಿಲ್ಲ. ಹಾಗಾಗಿ ವೋಟ್ ಕಡಿಮೆ ಇರುವ ಕಾರಣದಿಂದಾಗಿ ಬಿಗ್ ಬಾಸ್ ಮನೆಯಿಂದ ಜಾನ್ವಿ ಅವರು ಹೊರಗಡೆ ಬರೋದಕ್ಕೆ ಸಾಧ್ಯವಾಗುತ್ತೆ. ಇದಿಷ್ಟು ಅಸಲಿ ಸತ್ಯಾಸತ್ಯತೆ. ಇನ್ನು ಸಾಕಷ್ಟು ಕಾರಣಗಳಿರಬಹುದು, ಆದರೆ ಮೇಲ್ನೋಟಕ್ಕೆ ಕಾಣಿಸಿರುವ ರೀತಿಯಲ್ಲಿ ಒಂದಿಷ್ಟು ಸಂಕ್ಷಿಪ್ತವಾಗಿ ಚರ್ಚಿಸುವ ಹಾಗೆ ಇದಿಷ್ಟು ಒಂದು ಸಂಕ್ಷಿಪ್ತವಾದಂತಹ ಅಸಲಿ ಕಾರಣ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಸೊ ನಿಮ್ಮ ಪ್ರಕಾರ ಯಾವ ಕಾರಣದಿಂದಾಗಿ ಇವರು ಹೊರಗಡೆ ಬಂದಿರಬಹುದು, ಇವರ ವೀಕ್ನೆಸ್ ಏನಾಗಿ ಕಾಣಿಸ್ತಾ ಇತ್ತು ಬಿಗ್ ಬಾಸ್ ಮನೆಯಲ್ಲಿ, ಆ ಕುರಿತಾಗಿ ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.